ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಫುಲ್ಲ ಹಡ ಎಲ್ಲ ಕಡೆ ರೊಕ್ಕ ತಗೊಂಡ್ ಮಂಗ್ಯ ಕಾಯಿಲೆ ಫುಲ್ಲ ಹಡ. ಹಡ್ಸಾಕ ರೊಕ್ಕ ತಗೋಬೇಕಂದ್ರ ಮಕ್ಕಳ.
ಹುಕ್ಕೇರಿ ತಾಲೂಕಿನ ತಾರಕಕ್ಕೇರಿದೆ ಡಿಸಿಸಿ ಬ್ಯಾಂಕ್ ಚುನಾವಣೆ. ಕತ್ತಿ ಹಾಗೂ ಜಾರಕಿಹೊಳಿ ಬೆಂಬಲಿಗರ ನಡುವೆ ಗಲಾಟೆ. ಡಿಸಿಸಿ ಬ್ಯಾಂಕ್ ಚುನಾವಣೆ ಮತದ ನಾಮನಿರ್ದೇಶನಕ್ಕಾಗಿ ಕಾದಾಟ. ನಿರ್ದೇಶಕರನ್ನ ಹೈಜಾಕ್ ಮಾಡುವ ನಿಟ್ಟಿನಲ್ಲಿ ಹೊಡೆದಾಟ. ಅಂಕಲಗುಡಕೇತ್ರ ಗ್ರಾಮದಲ್ಲಿ ಕಲ್ಲು ತೂರಾಟ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಂಕಲಗುಡಕೇತ್ರ ಗ್ರಾಮ ಕಲ್ಲು ತೂರಾಟದಿಂದ ವಾಹನಗಳು ಗಾಜು ಪುಡಿ ಪುಡಿ.
ಜಾರಕಿಹೊಳಿ ಮತ್ತು ಕತ್ತಿ ಬೆಂಬಲಿಗರ ನಡುವೆ ಹೊಡೆದಾಟ ನಡೀತಾ ಇದೆ. ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡ್ತಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ ಹರಿಹಾಯ್ದ ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ. ಬೆಳಗಾವಿ ಜಿಲ್ಲಾಡಳಿತದ ವಿರುದ್ಧ ಶಾಸಕ ನಿಖಿಲ್ ಕತ್ತಿ ಆಕ್ರೋಶ. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ಕೊಟ್ರಿ ರೊಕ್ಕ ರೊಕ್ಕ
ಸರ್, ಸಣ್ಣ ಹುಡುಗ ಅಲ್ರಿ, ಮಟ್ಕಾ ಸಾವುಕಾರನ ಅಲ್ಲಿ ತಿರ್ಕೊಂಡಿದ್ರಿ. ಆ? ಎದ್ ಹೋಗಿಲ್ರಿ ಅವ್ರ ಮಟ್ಕಾ ಮಾತಾಡ್ಸಕ್ ಹೋಗೋಣ ಅಂತ ಕರ್ಕೊಂಡ್ ಹೋಗಿದಾರೆ.
ಸರ್, ಹಂಗಿರಂಗಿಲ್ಲಪ್ರಿ, ಅವ್ರ ಮಾತಾಡಪ್ರಿ. ಹಂಗಿರಂಗಿಲ್ಲಪ್ರಿ ಸರ, ಹಂಗಿರಂಗಿಲ್ಲಪ್ರಿ.
ನಮ್ಮ ಯಜಮಾನ.
ಯಜಮಾನ್ರಿ ಎಲ್ಲಿ ಹೋಗಿಲ್ರಿ.
ಯಾರು ತಗೊಂಡೋರ್ರಿ?
ಎಲ್ಲಿ ತಗೊಂಡ್ ಹೋಗ್ಯಾರ್ರಿ? ಆ ದಿನ ದುಡ್ಡು ಕೊಡಾಕ್ರಿ, ಗಣೇಶ ಚೌತಿ ದಿವ್ಸ್ರಿ 20,000 ರೂಪಾಯಿ ಕೊಟ್ ಕೊಡಾಕ್ರಿ. ನನ್ನ ಯಜಮಾನ್ರನ್ನ ಕರ್ಕೊಂಡ್ ಹೋಗಿ ದುಡ್ಡು ಕೊಟ್ಟಾರ ಅಂತ ಹೇಳ್ರಿ.
ದುಡ್ಡು ಯಾರು ಕೊಟ್ಟಾರ್ರಿ?
ಎಸ್ಕೇಪ್ ಮಾಡ್ಕೊಂಡ್
ಅವ್ರು ಕೇಳ್ತೊಂಡಿಲ್ರಲ್ಲ.
ನೋಡ್ರಿ, ಈಗ ಸದ್ಯ ಹೇಳ್ರ, ಹೇಳ್ರ. ದಯಮಾಡಿ ಅವ್ರನ್ನ ಯಾರು ಹೋದಿಲ್ಲ. ಈಗ ಸದ್ಯ ಪವನ್ ಕತ್ತಿ ಸಾವುಕಾರ ಗಾಡಿಯಾಗ ಬಂದ ಅವ್ರ ಕಿಡ್ನಾಪ್ ಮಾಡ್ಕೊಂಡು ಹೋಗಿರೋ. ಹಿಡೀರಿ ಇದನ್ನ ಚಂದ ಹಿಡ್ರಿ.
ಈಗ ಅವ್ರ ಗಾಡ್ಯಾಗ ತಗೊಂಡ್ ಹೋಗಿದಾರ್ರಿ.
ಅವ್ರ ಗಾಡ್ಯಾಗ ತಗೊಂಡ್ ಹೋಗಿ ಅವ್ರ ಇಲ್ಲಿ ಯಾರು ನಿಮ್ಗೆ ಗೊತ್ತಾಗ್ತೈತಿ?
ಯಾರ್ ಗಾಡಿ?
ಅವ್ರ ಗಾಡ್ಯಾಗ ಚೆಕ್ ಮಾಡಿ ನೋಡಿ ಅಂತ
ನನ್ನ ಗಂಡಗ್ ಮಾತ್ರ 20,000 ರೂಪಾಯಿ ಕೊಟ್ಕೆರಿಂದ ಅವ್ರ ಡ್ರಿಂಕ್ಸ್ ಮಾಡ್ಕೆರಿಂದ ನನ್ನ ಗಂಡನ ಯಾರು
ಯಾರ ಗಾಡ್ಯಾಗ ಬಂದ್ರಿ ಅವ್ರು? ಯಾರ ಗಾಡ್ಯಾಗ ಬಂದ್ರಿ ಅವ್ರು? ಗಪ್ರಿಲ್ಲ ಒಂದ್ ಸ್ವಲ್ಪ ಗಪ್ರಿ ನೀವು.
ಈಗ್ರಿ?
ಹಾ.
ಈಗ ಏನೋ ಹತ್ತಿ ಬಂದಿರ್ಬೋದು.
ಹೌದ್ರಿ, ಯಾರ ಕಾಲು ಹೋದ್ರದನ್ರಿ?
ಜಾರಕಿಹೊಳಿ ಸಾವ್ಕಾರಗೌಡ್ರ.
ಅವ್ರ ಮಂದಿ ರೀ?
ಅವ್ರ ಮಂದಿರಲ್ಲ.
ಹಾಂ.
ಅವ್ರ ಮಂದಿರ ಹೊರಗಿನವ್ರ ಹೊರಗಿನವ್ರ ಕರ್ಸದಾರ.
ಹಾಂ ಹಾಂ, ಇಲ್ಯಾರ ಅಲ್ರಿ?
ಈ ಊರ್ ಸಂಬಂಧ ಇಲ್ಲ.
ಹಾಂ ರೀ, ಹೊರಗಿನ ಮಂದಿ ಬಂದ ಇವತ್ತು ಗಾಡಿ ಎಲ್ಲ ನುಗ್ಸ್.
ಅಣ್ಣ, ಏನಾದ್ರೂ ಎಲ್ಲಿ ನಿಲ್ಸಿರಿ ಗಾಡಿ ನೀವು?
ನಾನು.
ರೌಂಡ್ ಫುಲ್ ಹಣ ಎಲ್ಲಾ ಕಡೆ ರೊಕ್ಕ ತಗೊಂಡ್ ಮಂಗ್ಯ ಕಾಯಿಲೆ ಫುಲ್ ಹಣ. ಹಡ್ಸಾಕ ರೊಕ್ಕ ತಗೋಬೇಕಲ್ಲ ಮಕ್ಕಳ.
ಇವತ್ತು ನಮ್ಮ ಅಂಕಲ್ಗುಡ್ ಕ್ಷೇತ್ರ PKPS board meeting ಆಗಬೇಕಾಗಿತ್ತು. ಖರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಕ್ಕಮ್ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗನ್ನು ಮುಂದೆ ಹಾಕಿದ್ದಾರೆ. ಇದ್ರೊಳಗ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ. ಮಣ್ಣಿಂದ ಹೇಳತ್ತೇವು, ನಮ್ಮ ತಾಲೂಕದಾಗ ಏನ್ ನಡೆದೈತಿ ನೀವು ಕಣ್ಣು ಮುಚ್ಚಿ ಕೂತಿರತ್ತ ಕೇಳೇ ಕೇಳತ್ತೇವು. ಯಾರು ರೆಸ್ಪಾನ್ಸಿಬಲ್ ತೊಗೊಳಕ್ ತಯಾರಿಲ್ಲ. ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ನಾ ಹೇಳಕ್ ಇಚ್ಛೆ ಪಡ್ತೀನಿ, ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ವಿಚಾರ ಮಾಡಿ. ಮತ್ ದಬ್ಬಾಳಿಕೆಯಿಂದ ಮಾಡೋದಿದ್ರ ನಮ್ಮ ಜನನು ಕೈಯಾಗ ತೋದೈತಿ. ನಿಮ್ಮ ಜಿಲ್ಲಾ ಆಡಳಿತ ಏನ್ ಮಾಡ್ತೈತಿ ನೋಡಕ್ ನಾವು ಗಟ್ಟದು.
ಏನಂತಂದ್ರೆ ಈ ಗ್ರಾಮೀಣ ಜನ ಬಿಟ್ಟು, ಸದಸ್ಯರು ಬಿಟ್ಟು ಎಲ್ಲ ಹೊರಗಿನವರು ಬಂದಿದ್ದಾರೆ ಅಂತ ಇಲ್ಲಿ ಬಹಳಷ್ಟು ಗಲಾಟೆಗಳ, ಕಲ್ಲು ತೂರಾಟ ಎಲ್ಲ ನಡೆದಿದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ನೀವು ನಿನ್ನಿಂದ ಗಮನಿಸ್ತಾ ಇದ್ರಿ, ಬಸ್ತವಾಡದಾಗ ಏನಾಯ್ತು, ಗೌಡವಾಡದಾಗ ಏನಾಯ್ತು, ನೀವು ಎಲ್ಲರೂ ನೋಡತ್ತೀರಿ, ಮಾಧ್ಯಮ ಮತ್ ಮಿತ್ರರು ನೋಡತ್ತೀರಿ.
ಮದಳೆಗೂ ಆಯ್ತು.
ಹಾ, ಮದಳೆಗೂ ಆತು. ಖರೆ ಜಿಲ್ಲಾ ಆಡಳಿತ ಕಣ್ಣು ಮುಚ್ಚಿ ಕೂತ್ರ ಹೆಂಗ್ ಡೆಮೋಕ್ರಸಿ ನಡೆಯುತ್ತೆ?
ಅಲ್ಲ, ಇಷ್ಟೆಲ್ಲ ಗಲಾಟೆ ಆಗತ್ತೆ, ಬಟ್ ಯಾವುದೋ ಪೊಲೀಸರು ಕೂಡ ಇಲ್ಲಿ ಇರಲಿಲ್ಲ.
ಅಲ್ಲ, ಈ ಮಾತು ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೇಳ್ರಿ.
ಅಲ್ಲಲ್ಲ, ಅಲ್ಲ, ನೀವು MLA ಅದಾರಿ, ಏನ್ ಕಾರಣ ಅಂತ?
ಅಲ್ಲ, ನಾವು ಕಳೆದ 2 ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೀವಿ. DC, AC, SP, DSP. ನಿನ್ನೆ ನೀವು ಬಂದಾಗ DSP ಜೊತೆ ಮಾತಾಡತ್ತೀನಿ. ಯಾರು ಜವಾಬ್ದಾರಿ ತೊಳಾಕ್ತಾರಿಲ್ಲ. ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್. ನಮಗ ರಿಕ್ವೆಷನ್ ಕೊಟ್ಟಿಲ್ಲ, ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ.
ಅಲ್ಲ, ಶಾಸಕರ
ಅಲ್ಲ, ಕಣ್ಣು ಮುಚ್ಕೋತಾರೋ ಜಿಡ ಆಳ್ತಾರ.
ಅಲ್ಲ, ಒಬ್ಬ ಶಾಸಕರ ಮಾತಿಗೂ ಕಿಮ್ಮತ್ತಿಲ್ಲ.
ಅಲ್ಲ, ಇದು ಬಿಜೆಪಿ ಶಾಸಕನ್ಗೂ ಹಿಂಗೈತ್ ಪರಿಸ್ಥಿತಿ. ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳು ಮುಕ್ಕಳಿಂದ ಓಡಿ ಬರ್ತಾರ. ಬರ್ತಾರಲ್ಲ.
ಅಲ್ಲ, ಇವಾಗ ಏನಾಯ್ತು ಸರ್ ಇವಾಗ ಸ್ಥಳ?
ಸರ್, ಎಷ್ಟು ಜನ ಸರ್ ಈ ಊರಲ್ಲಿ ಎಷ್ಟು ಜನ ನಿರ್ದೇಶಕರು ತಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ ಸರ್ ಇಲ್ಲಿ?
ಈಗ 7 ಜನ ನಮ್ ಕಡೆ ಅದಾರ.
ಮತ್ತೆ ಗಲಾಟೆ ಯಾಕೆ, ಏನ್ ಖಂಡನೆ ಮಾಡ್ತೀರಾ ಸರ್? ಏನಾಗಿದೆ ಗಲಾಟೆ ಕಾರಣ?
ಅಲ್ಲ, ಯಾರು ನೀಗಂಗಿಲ್ಲ ಅವ್ರು ಗಲಾಟೆ ಮಾಡ್ತಾರು, ನೀಗವ್ರ ಯಾಕೆ ಗಲಾಟೆ ಮಾಡ್ತಾರು?
ಅಲ್ಲ ಸರ್, ಇವಾಗ ಏನಾಯ್ತು? ಇದು ಕೋರಂ ಕಮಿಟಿ ಸಭೆ ಮುಂದೂಡ ಆಯ್ತು.
ಮುಂದೊಡಲಾಗ
ಅಂದ್ರೆ ಕೋರಂ ಇಲ್ಲದ ಕಾರಣ ಏನು ಮುಂದಾಯ್ತು, ಏನಾಯ್ತು ಸರ್?
ಕೋರಮ್ ಇಲ್ದ ಕಾರಣ ಮುಂದಾಗಿದೆ.
ಹಾ ಹಾ ಹಾ
ಅಲ್ಲ ಸರ್, ಮತ್ತೆ ನಿಮ್ಮಲ್ಲಿ 7 ಜನ ಇದ್ರೆ ಕೋರಮ್ ಇತ್ತಲ್ಲ ಸರ್, ಎಲೆಕ್ಷನ್ ಮಾಡ್ಬೋದಲ್ಲ sir?
ಒಳಗ ಬಿಡುವಾರ.
ಹಾ
ಮತ್ ಒಂದ್ ಟೈಮಿಂಗ್ ಇರ್ತೈತಿ, ಆ ಟೈಮಿಂಗ್ ಮೀರಿದ ಮೇಲೆ ಒಳಗ್ ಬಂದ್ರು ಅರ್ಥ ಇರಂಗಿಲ್ಲ ಬೋರ್ಡ್ ಮೀಟಿಂಗ್. ಅದಕ್ಕೆ ಮುಂದೆ ಹಾಕ್ಯಾರು. ಮುಂದಿನ 7 ದಿವಸ ನೋಟಿಸ್ ಕೊಟ್ಟ ಮತ್ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ.
Okay sir, thank you sir.
okay.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.